ಧಾರಾವಾಹಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಮತ್ತು ಪ್ರತಿ ಧಾರಾವಾಹಿಯಲ್ಲಿ ನೋಡ್ರಿ ಒಬ್ಬ ವಿಲನ್ ಇರ್ತಾಳ. ಆಕೆ ಕೆಲಸ ಅಂದ್ರೆ ಅದೇ ಮನೆಯನ್ನು ನೋಡಿದ್ರು. ಮತ್ತೆ ಅವರ ಹೊಸ ಧಾರಾವಾಹಿ ಇಲ್ಲಲ್ಲ. ಅದಕ್ಕೆ ನಾನು ಒಂದೇ ಒಂದು ಮಾತನ್ನು ತಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಹುಶಃ ಮುಂದೊಂದು ದಿವಸ ಇಂಥ ವೇದಿಕೆಯಲ್ಲಿ ಒಂದಿಷ್ಟು ಸನ್ಮಾನಗಳು ಜರುಗಬಹುದೇನೋ ಅಂತ ನನಗನ್ಸುತ್ತೆ. ಎಂಥ ಸನ್ಮಾನಗಳು ಜರುಗಬಹುದಿಲ್ಲ ಅಂದ್ರೆ, ತಮ್ಮ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಕಳಿಸಲಾರ್ದ ತಮ್ಮಲ್ಲೇ ಇಟ್ಟುಕೊಂಡಂತ ಮಕ್ಕಳಿಗೆ ಕೂಡ ಸನ್ಮಾನ ಹಾಕೋಣ ಗೊತ್ತಿಲ್ಲ ನನಗೆ. ಯಾಕಂದ್ರೆ ಅಂಥ ಕೌಟುಂಬಿಕ ಸಂಬಂಧಗಳು ಕೂಡ ಹಾಳಾಗೋಗತ್ತೆ. ಇವತ್ತು ನೋಡಿದೀವಿ ಅವ್ರನ್ನ, ಆ ದಂಪತಿಗಳನ್ನು ನೋಡಿದಾಗ ಒಂದು ರೀತಿ ಹುಮ್ಮಸ್ಸು ಬರುತ್ತೆ. ಅಲ್ಲಿ ಯಾವುದೇ ಎಷ್ಟು ಪ್ರಸನ್ನವಾದಂದ್ರು ನಮ್ಮ ಗುಡಿಯವರು ಗುಡಿ ಸರ್ ಹೆಂಗಿದ್ರು ನೋಡ್ರಿ, ಮತ್ತೆ ಹೊಸದಾಗಿ ಲಗ್ನ ಆಗಕತ್ತಾರ ಅನ್ಸಂಗಿದ್ರು ಎಲ್ಲರೂ ಹಂಗಾದ. ಮತ್ತೆ ಹೊಸದಾಗಿ ಲಗ್ನನ ಆದಂಗಾತು ನಾವೆಲ್ಲ ಪುಷ್ಪವೃಷ್ಟಿ ಬದಲು ಅಕ್ಕಿ ಕಾಳು ಹಾಕಿವನ ಅಂತ ನಮಗ ಅನಿಸ್ತು. ಮುಂದೆ ಎಮ್ ಡಿ ಆಗೋಣ ಹೋಳಿಗೆ ಊಟನೂ ಐತೆ. ಇದು ಎಲ್ಲ ಒಂದು ವಿವಾಹದ ಒಂದು ಸನ್ನಿವೇಶನ ತಂದುಕೊಡುತ್ತೆ. ಸಂಸಾರದಲ್ಲಿ ಒಂದು ಸಂಸಾರ ದಾಂಪತ್ಯ ಯಶ ಯಶಸ್ವಿ ಆಗ್ಬೇಕಾದ್ರೆ ನಾನು ಹೇಳ್ದಂಗೆ ಅಪನಂಬಿಕೆ ಇರಬಾರ್ದು. ಅಪನಂಬಿಕೆ ಪರಸ್ಪರರಲ್ಲಿ ಇತ್ತು ಅಂತಂದ್ರೆ ಆ ಸಂಸಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಬಡತನ ಸಿರಿತನ ಇವು ಕೌಂಟ್ ಆಗಬಾರ್ದು. ಬೇಂದ್ರೆ ಹೇಳ್ತಾರ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡ ಒದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ನೋಡ್ರಿ, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಅದನ್ನ ಬಳಸ್ಕೊಂತ ಹೋಗ್ತೀವಿ ನಾವು. ಅದಕ್ಕೂ ಇದಕ್ಕೂ ಎದಕ್ಕೂ ಎಲ್ಲದಕ್ಕೂ ಒಲವನ್ನ ಬಳಸ್ಕೊಂಡ್ಬಿಟ್ರೆ ಐವತ್ತು ವರ್ಷ ಅಲ್ಲ ನೂರು ವರ್ಷದ ದಾಂಪತ್ಯಗಳ ದಂಪತಿಗಳು ಕೂಡ ಈ ಸನ್ಮಾನಕ್ಕೆ ಒಳಪಡ್ತಾರ. ಅದಕ್ಕೆ ದಾಂಪತ್ಯದ ಒಂದು ಕೆಲವೊಂದು ಉದಾಹರಣೆಗಳನ್ನ ಆಕಸ್ಮಿಕವಾಗಿ ನಾನು ತಮ್ಮೆದುರ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮನಸ್ಸಿನ ಆರೋಗ್ಯಕ್ಕೆ ದಾಂಪತ್ಯ ಬೇಕು. ಅಲ್ಲಿ ಪಥ್ಯವನ್ನು ಅನುಸರಿಸಿದ್ರೆ ದೇಹದ ಆರೋಗ್ಯ ಉಳಿತೈತಿ. ನಮ್ಮ ಮಾನಸಿಕ ಒಂದು ಸ್ವಾಸ್ಥ್ಯವನ್ನು ಉಳಿಸಬೇಕಾದ್ರೆ ಒಳ್ಳೆಯ ದಾಂಪತ್ಯ ಇರಬೇಕು. ನಮ್ಮ ನಿರೂಪಕರು ಹೇಳಿದ್ರು ಸರಸ ವಿರಸ ಸಮರಸ ಅಂತ. ಬೇಂದ್ರೆಯವರು ಹೇಳ್ತಾರ, ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅಂತ. ಅಲ್ಲಿ ಸರಸನೇ ಇರ್ತದೆ ದಾಂಪತ್ಯದಲ್ಲಿ, ಬರೀ ಎಲ್ಲ ಪ್ರೀತಿನೇ ಇರುವುದಿಲ್ಲ, ಸರಸಗಳು ಇರ್ತಾವು, ವಿರಸಗಳು ಇರ್ತಾವು. ಆ ಸರಸ ವಿರಸದ ಜೊತೆ ಸಮರಸವಾಗಿ ಯಾರು ಜೀವನ ಮಾಡ್ತಾರೋ ಅವರು ಸಾಮರಸ್ಯದ ಜೀವನವನ್ನು ಮಾಡ್ತಾರೆ. ವಿಶ್ವಾಸ ಹೆಂಗಿರ್ಬೇಕಂತಂದ್ರ, ಖುಷಿ ನಗುತ್ತ ಬಂದೇವ ನಸು ನಗುತ್ತ ಬಾಳೋಣ, ಖುಷಿ ನಗುತ್ತ ಬಂದೇವ ನಸು ನಗುತ್ತ ಬಾಳೋಣ, ಯಾಕರ ಕೆರಳೋಣ. ನಾವ್ ಯಾಕೆ ಕೆರಳಬೇಕು? ನಸು ನಗುತ್ತಾ ಬಂದೀವಿ, ಖುಷಿ ನಗುತ್ತಾ ಇರೋಣ. ಕೆರಳೋದು ನಮ್ಮ ಜಾಯಮಾನ ಅಲ್ಲ. ಆರಾ.
ಅದಕ್ಕೆ ಜೊತೆಯಾಗಿಸುವನು ಬ್ರಹ್ಮ, ಜೊತೆಯಾಗಿರೋದು ಧರ್ಮ. ಜೊತೆಯಾಗಿ ಮಾಡಿದ್ದು ಬ್ರಹ್ಮ, ಜೊತೆಯಾಗಿ ನಾವು ಬದುಕೋದು ನಮ್ಮ ಧರ್ಮ, ಬಂದದ್ದನ್ನು ಎದುರಿಸೋದು ನಮ್ಮ ಕರ್ಮ. ಎರಡೂ ಇರ್ತಾವಲ್ಲಿ. ಈ ಮೂರುಗಳನ್ನ ಒಂದು ಅನುಸರಿಸಿ ಒಂದು ಒಳ್ಳೆಯ ದಾಂಪತ್ಯವನ್ನ ಆ ಒಂದು ಯಶಸ್ವಿ ದಂಪತಿಗಳು ಮಾಡ್ಯಾರ. ಅದಕ್ಕೆ ಸತಿಪತಿ ಸಂಸಾರದ ಬಂಡಿಗಳಂತೆ, ಸತಿಪತಿ ಸಂಸಾರದ ಒಂದು ಬಂಡಿಯ ಗಾಲಿಗಳಿದ್ದಂತೆ. ಆ ಗಾಲಿಗಳಲ್ಲಿ ಯಾವುದೇ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಸಂಸಾರದ ಬಂಡಿ ಸುರಕ್ಷಿತವಾಗಿ ಸಾಗಲಾರದು. ಅದಕ್ಕಾಗಿ ಈ ಎಲ್ಲ ಏನು ದಾಂಪತ್ಯದ ದಂಪತಿಗಳದಾವಲ್ಲ, ನಮ್ಮೆಲ್ಲ ಯುವಕರಿಗೆ ಆದರ್ಶ ಆಗಬೇಕು. ಇವತ್ತು ನ್ಯಾಯಾಲಯದಲ್ಲಿ ಡಿವೋರ್ಸ್ಗಳ ಸಂಖ್ಯೆ ಜಾಸ್ತಿ ಆಗಾಕತ್ತೈತಿ. ಪ್ರತಿಯೊಬ್ಬ ನ್ಯಾಯಾಧೀಶರಿಗೆ ತಲೆನೋವಾಗಿ ಪರಿ ಪರಿಗಣಿಸ್ತಾ ಇರೋದು ಡಿವೋರ್ಸ್. ಅದಕ್ಕೆ ಆ ಡಿವೋರ್ಸ್ ಪ್ರಕರಣಗಳು ಕಡಿಮೆ ಆಗಬೇಕು ಅಂತ ಒಂದು ಜಾಗೆಯಲ್ಲಿ ಸಾಮರಸ್ಯದ ದಾಂಪತ್ಯ ಬೆಳಿಬೇಕು. ಈ ಸಾಮರಸ್ಯದ ದಾಂಪತ್ಯ ನಮ್ಮೆಲ್ಲ ಯುವಕರಿಗೆ ಮಾರ್ಗದರ್ಶನ ಆಗಬೇಕು. ಆ ಹಿರಿಯರು ಇನ್ನಷ್ಟು ಕಾಲ ಚೆನ್ನಾಗಿ ಬಾಳಲಿ, ಒಳ್ಳೆಯ ಒಂದು ಸಂದೇಶವನ್ನು ನೀಡಲಿ, ಅವರೆಲ್ಲರ ದಾಂಪತ್ಯ ಜೀವನ ನಮಗೆ ಆದರ್ಶ ಆಗಲಿ. ಅದರ ಜೊತೆ ನಾನು ಇಂಥ ವಿಧಾಯಕ ಕಾರ್ಯ ಮಾಡಿದಂಥ ನಮ್ಮ ರಾಜು ಇಳಕಲ್ ಮತ್ತು ಅವರ ಸ್ನೇಹಿತರಿಗೆ ಧನ್ಯವಾದ ಹೇಳ್ತೇನೆ. ನಮ್ಮ ಮಂದಿ ಎಲ್ಲರೂ ಹೆಂಗಿದ್ರು, ನಮ್ಮ ಸಹೋದರಿಯರು ಭಾಳ ಹೆಂಗಿದ್ರು, ಅವ್ರಿಗೊಬ್ಬರು ಗೈಡ್ ಮಾಡೋರು ಸ ಬೇಕಾಗಿತ್ತು, ನಮ್ಗೆ ಹಿರಿಯರು ಬೇಕಾಗಿತ್ತು. ನಮ್ಮ ಜಗ್ಗ ಅಮ್ಮವರು ನಿಮ್ಮ ವಾರ್ಡಿನ ಕಾಣಿಕೆ ನಮಗೆ ಇವರು, ನಿಮ್ಮ ವಾರ್ಡಿನವರ ಕಾಣಿಕೆ ನಮ್ಮ ಪಕ್ಷಕ್ಕೆ ಕೊಟ್ಟಿರಿ, ನಮ್ಮ ಹಾದಿಮನಿಯವರು. ಅದಕ್ಕೆ ಈ ಎಲ್ಲ ಋಣಭಾರಗಳು ಖಂಡಿತ ನಮ್ಮ ಶಾಸಕರ ಮೇಲೆ ಅದಾವು. ನಿಮ್ಮ ಮೆಂಬರ್ ಕೂಡ ನಮ್ಮ ಮೆಂಬರ್ ಆಗ್ಯಾರ, ಅವ್ರು ನಮ್ಮ ಮೆಂಬರ್ ಆಗ್ಯಾರ ಅಂತ ಕೆಲಸ ಅಲ್ಲ. ನೀವು ಒಂದು ಕಾಣಿಕೆಯನ್ನು ಕೊಟ್ಟಿರಿ, ಆ ನಗರಸಭೆ ಸದಸ್ಯರ ಒಂದು ಋಣವನ್ನು ಕೂಡ ಕೂಡ ತೀರಿಸ್ಬೇಕಾಗತ್ತೆ. ಆ ದಿಶೆಯಲ್ಲಿ ನಮ್ಮ ಶಾಸಕರು ತಮ್ಮೆಲ್ಲ ಬೇಡಿಕೆಗಳಿಗೆ ಸ್ಪಂದಿಸ್ತಾರ, ಒಳ್ಳೆಯ ಕೆಲಸವನ್ನು ಮಾಡ್ತಾರ. ನಿಮ್ಮ ವಾರ್ಡಿನ ಬೇಕು ಬೇಡಿಕೆಗಳಿಗೆ ಅವರು ಮನ್ನಣೆ ನೀಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ತಾರ. ತಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಅವ್ರ ಮೇಲೆ ಸದಾ ಇರಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.